ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಒಂದು ಊರೊಳಗ ಒಬ್ಬ ಶ್ರೀಮಂತ ಇರ್ತಾನ, ಅಗರ್ಭ ಶ್ರೀಮಂತ ಇರ್ತಾನ. ಅಷ್ಟೇ ಶ್ರೀಮಂತಿಕೆ ಜೊತೆ ಅವನಿಗೆ ದಾನ ಮಾಡುವಂತಹ ಮನೋಭಾವ ಕೂಡ ಇರ್ತತಿ. ಹಿಂಗ ದಿನಾ ತನ್ನ ಕೆಲ್ಸಕ್ಕೆ ಹೋಗ್ಬೇಕಾದ್ರ ಆ ಊರಲ್ಲಿರ್ತಕ್ಕಂಥ ದೇವಸ್ಥಾನಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗುವಂಥ ಅಭ್ಯಾಸ ಅವಂಗ. ದೇವಸ್ಥಾನಕ್ಕೆ ಹೋಗಿ ವಾಪಸ್ ಹೊರಗೆ ಬರ್ಬೇಕಾದ್ರೆ ಅಲ್ಲಿ ಕುಂತಿರ್ತಕ್ಕಂಥ ಭಿಕ್ಷುಕರಿಗೆಲ್ಲ ತಲಾ 2-2 ರೂಪಾಯಿ ಕೊಟ್ಕೊಂತ ಹೋಗಿರ್ತಾನೆ. ಹಿಂಗ ದಿನ ನಡಿತೈತಿದ್ದು. ಅವನಿಗೆ ಅದು ಅಭ್ಯಾಸನ ಆಗ್ಬಿಟ್ಟಿರ್ತತಿ. ಮತ್ತು ಭಿಕ್ಷುಕರಿಗೂ ಕೂಡ ಈ ವ್ಯಕ್ತಿಯನ್ನ ದಾರಿ ಕಾಯ್ತಿರ್ತಾರೆ. ಯಾಕಂತಂದ್ರೆ ಈ ವ್ಯಕ್ತಿ ಬಂದ್ರೆ ನಮಗೇನೋ ಒಂದು ಆಸರ ಆಗುತ್ತಾ ಅನ್ನೋ ಒಂದು ಉದ್ದೇಶದಿಂದ ಭಿಕ್ಷುಕರು ಆ ವ್ಯಕ್ತಿ ದಾರಿ ಕಾಯ್ತಾ ಇರ್ತಾರ. ಹಿಂಗಿರ್ಬೇಕಾದ್ರ ಒಂದ್ಸರಿ ಹೇಳ್ತಾನ ಒಬ್ಬ ವ್ಯಕ್ತಿ, ಒಬ್ಬ ಭಿಕ್ಷುಕ ಹೇಳ್ತಾನ, ಇಲ್ಲ ಸ್ವಾಮಿ, ನೀವು ಕೊಡೋ ಹಣದಿಂದ ನಮಗೆ ಯಾವುದೂ ತಾಪತ್ರ ಇಲ್ಲ, ದಿನ ನಮ್ಮ ಹೊಟ್ಟೆಗೆ ಏನೂ ಕೊರತೆ ಇಲ್ಲ, ಹಿಂಗಾಗಿ ನಮಗೆ ನಿಮ್ಮಿಂದ ಬಹಳ ಸಹಾಯ ಆಗಾಕತೈತಿ ನೋಡ್ರಿ ಅಂತ ಹೇಳ್ತಾನ. ಹಿಂಗಿರ್ಬೇಕಾದ್ರ ಒಂದ್ಸಲಿ ಏನಾಗ್ತತಿ, ಶ್ರೀಮಂತಗ ಎಲ್ಲೋ ಒಂದ್ ಕಡೆ ಹೊರಗಡೆ ಹೋಗುವಂಥ ಸಂದರ್ಭ ಬರ್ತದ. ಅದಕ್ಕೆ ಅವತ್ತು ದೇವಸ್ಥಾನಕ್ಕೆ ಬಂದಂತಹ ಆ ಶ್ರೀಮಂತ ವ್ಯಕ್ತಿ ಅಲ್ಲಿಂದ ಭಿಕ್ಷುಕರಿಗೆ ಹೇಳ್ತಾನ, ನೋಡಪ್ಪ, ಹೆಚ್ಚು ಕಡಿಮೆ ಒಂದು 3ರಿಂದ 4 ತಿಂಗಳು ನನಗಿಲ್ಲಿ ಬರೋಕ್ಕಾಗಂಗಿಲ್ಲ, ಯಾಕಂತಂದ್ರೆ ನಾ ಕೆಲ್ಸದ ಮೇಲೆ ಬೇರೆ ಊರಿಗೆ ಹೊಂಟೇನಿ. ಅದಕ್ಕೆ ನೀವೇನು ಮಾಡ್ರಿ, ಇಬ್ಬರು ಈ 200-200 ರೂಪಾಯಿ ಇಟ್ಕೋರಿ, ಇಟ್ಕೊಂಡು ನಾ ಬರೋತನ ದಿನಕ್ಕೆ 2 ರೂಪಾಯಿಗತೆ ಖರ್ಚು ಮಾಡ್ರಿ, ನಾ ಬಂದು ಮತ್ತೆ ನಾನು ನಿಮ್ಗೆ ಏನು ಮಾಡ್ತೀನಿ, ನಿಮಗೆ ಮತ್ತೆ ದಿನ ಮಾಡುವಂಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾರೆ. ಹ್ಞೂ ಅಂತ ಹೇಳಿ ಇಬ್ಬರು ಭಿಕ್ಷುಕರಿಗೂ 2-2 ರೂಪಾಯಿ ಕೊಟ್ಟು 200-200 ರೂಪಾಯಿ ಕೊಟ್ಟು ಹೋಗ್ತಾರೆ. ಹೋದ್ಮೇಲೆ 6 ತಿಂಗಳಾದರೂ ಕೂಡ ಆ ವ್ಯಕ್ತಿ ವಾಪಸ್ ಬರಂಗೇ ಇಲ್ಲ. ತನ್ನ ಕೆಲ್ಸದ ಮೇಲೆ ಏನು 3-4 ತಿಂಗಳಂತ ಹೋಗಿರ್ತಾನಲ್ಲ ಶ್ರೀಮಂತ, ಅದು 3-4 ತಿಂಗಳಾಗುವಂಥ ಕೆಲಸ 6 ತಿಂಗಳ ನಂತರ ಆಗ್ಬಿಡ್ತತಿ. ಹಿಂಗಾಗಿ 6 ತಿಂಗಳ ನಂತರ ಆ ವ್ಯಕ್ತಿ ವಾಪಸ್ ತನ್ನ ಊರಿಗೆ ಬರ್ತಾನ. ಊರಿಗೆ ಬಂದ ತಕ್ಷಣ ಅವ ಮಾಡೋ ಕೆಲಸನ ಮೊದಲು ದೇವಸ್ಥಾನಕ್ಕೆ ಹೋಗ್ತಾನ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹುಡುಕ್ತಾನ. ಹುಡುಕಿದಾಗ ಅಲ್ಲಿ ಯಾರೂ ಕಾಣಲ್ಲ, ಇಬ್ಬರು ಭಿಕ್ಷುಕರು ಕಾಣಲ್ಲ. ಎಲ್ಲೋ ದೂರದಲ್ಲಿ ಒಬ್ಬ ಮೂಲೆ ಕುಂತಿರ್ತಕ್ಕಂಥ ಒಬ್ಬ ವ್ಯಕ್ತಿ ಕುಂತಿರ್ತಾನ. ಅವ ಹೇಳ್ತಾನ, ನಾ ಯಾರನ್ನ ಹುಡ್ಕಾಕತ್ತೀರಿ ಸ್ವಾಮಿ? ಇಲ್ಲ, ಇಲ್ಲಿಬ್ರು ಭಿಕ್ಷುಕರಿದ್ರು ಅವ್ರನ್ನ ಹುಡ್ಕಾಕತ್ತೀನಿ ಅಂದ್ಕೂಳೆ ಅದ್ರೊಳಗೆ ಇರ್ತಕ್ಕಂಥ ಒಬ್ಬ ನಾನೇ ಅಂತ ಹೇಳ್ತಾನೆ. ಪೂರ್ತಿ ಬಟ್ಟೆ ಎಲ್ಲ ಹರಿದಿರ್ತತಿ, ಆಮೇಲೆ ಏನೂ ಭಾಳ ಅಂದ್ರೆ ಭಾಳ ಅಸ್ತವ್ಯಸ್ತ ಆಗಿರ್ತಾನ ವ್ಯಕ್ತಿ. ಹೇಳಿದಾಗ ಯಾಕಪ್ಪ ಏನಾಯ್ತು ಅಂತ ಕೇಳ್ತಾರ ಅವರು. ಅದಕ್ಕೆ ಆ ವ್ಯಕ್ತಿ ಹೇಳ್ತಾನ, ಭಿಕ್ಷುಕ ಹೇಳ್ತಾನ, ಇಲ್ರಿ, ನೀವು ಕೊಟ್ಟಿರ್ತಕ್ಕಂಥ 200 ರೂಪಾಯಿ ಯಾವಾಗೋ ಖಾಲಿ ಆಗಿ ಹೋತು, ನನಗೆ ಊಟ ಒಂದು ಹೊತ್ತಿನ ಊಟಕ್ಕೂ ಭಾಳ ದುಸ್ತರ ಆಗೈತೆ ಪರಿಸ್ಥಿತಿ, ನಿಮ್ಮಂಥವ್ರು ಯಾರೂ ದೇವಸ್ಥಾನಕ್ಕೆ ಬರಂಗಿಲ್ಲ, ನಮಗೆ ಭಿಕ್ಷೆ ಹಾಕಂಗಿಲ್ಲ, ಹಿಂಗಾಗಿ ನನಗೆ ಭಾಳ ತ್ರಾಸ ಆಗಾಕತ್ತೈತಿ ಅಂತ ಹೇಳಿದಾಗ, ಹೌದಾ ಸರಿ, ನಾ ಎಲ್ಲ ಮುಂದಿನ ವಿಚಾರ ಮಾಡ್ತೀನಿ ತಗೋ ಅಂತ ತನ್ನ ಕೈಯಾಗ ಎಷ್ಟು ಇರ್ತದಲ್ಲ ಅಷ್ಟು ದುಡ್ಡನ್ನ ಕೊಡ್ತಾನೆ ವ್ಯಕ್ತಿ. ಆ ಭಿಕ್ಷುಕನ ಜೊತೆ ಮಾತಾಡ್ತಿರ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಬಂದ ಅವ್ರ ಕಾಲಿಗೆ ಬೀಳ್ತಾನೆ, ಶ್ರೀಮಂತನ ಕಾಲಿಗೆ ಬೀಳ್ತಾನೆ. ಬಿದ್ದು ಹೇಳ್ತಾನ, ನಮಸ್ಕಾರ ಸ್ವಾಮಿ ಅಂತಾನ. ನೀ ಯಾರಪ್ಪ, ನನಗೆ ಗೊತ್ತಾಗ್ಲಿಲ್ಲ ಅಂತ ನಾವು ಶ್ರೀಮಂತ. ಅದಕ್ಕೆ ಆ ವ್ಯಕ್ತಿ ಹೇಳ್ತಾನ, ನಾನು ಕೂಡ ಇದ ಗುಡಿ ಮುಂದೆ ಕುಂತ ಇಲ್ಲೇ ಕುಂತ ನಾ ಭಿಕ್ಷೆ ಬೇಡಾಕತ್ತಿದ್ನಿ, ನೀವು ಕೊಟ್ಟು ಹೋಗಿದ್ರಲ್ಲ 200 ರೂಪಾಯಿ, ಆ 200 ರೂಪಾಯಿದಿಂದ ನಾ ಏನು ಮಾಡೀನಿ ಅಂತಂದ್ರೆ ಒಂದು ಸ್ವಲ್ಪ ಹೂಗಳನ್ನು ತಗೊಂಡು ಮಾರಾಟ ಮಾಡೋಕ್ಕೆ ಶುರು ಮಾಡೀನಿ. ಸಣ್ಣದಾಗಿ ಒಂದು ವ್ಯಾಪಾರ ಶುರು ಆಯ್ತು. ಆಮೇಲೆ ಅದು ಚಲೋ ಚಲೋ ಆದಂಗೆ ಆದಂಗೆ ಕಾಯಿ ಕರ್ಪೂರ, ದೇವಸ್ಥಾನಕ್ಕೆ ಬೇಕಾಗುವಂಥ, ಪೂಜೆಗೆ ಬೇಕಾಗುವಂಥ ಎಲ್ಲ ಸಾಮಾನನ್ನು ಏನು ಮಾಡೀನಿ, ಇಟ್ಟು ಮಾರಾಟ ಮಾಡಾಕತ್ತೀನಿ. ತಕ್ಕ ಮಟ್ಟಿಗೆ ಲಾಭ ಬರಾಕತ್ತೈತಿ. ಅಷ್ಟೇ ಅಲ್ದ ನಿಮ್ಮಂಥವ್ರೊಬ್ರು ಏನು ಮಾಡಿದ್ರು, ನನಗೊಂದು ಅಂಗಡಿ, ಕಪಾಟಿನ ಅಂಗಡಿ ಹಾಕಿಕೊಟ್ಟಾರು, ಅಲ್ಲಿ ಕಾಣ್ತತ್ ನೋಡ್ರಿ, ಅದ ನನ್ನ ಅಂಗಡಿ ಅಂತ ಹೇಳ್ತಾನೆ. ಹೇಳಿ ಅವನ ಕಣ್ಣೊಳಗೆ ನೀರು ಬರ್ತಾವ, ವ್ಯಕ್ತಿ ಕಣ್ಣೊಳಗೆ. ಅದಕ್ಕೆ ನೀವು ಅವತ್ತು ಕೊಟ್ಟಿರ್ತಕ್ಕಂಥ 200 ರೂಪಾಯಿನ ನಾನು ಸದುಪಯೋಗ ಪಡಿಸ್ಕೊಂಡೆ ಸ್ವಾಮಿ. ಅದಕ್ಕೆ ಇವತ್ತು ನಾ ಒಂದು ಹಂತದಾಗ ಅದೀನಿ, ಭಿಕ್ಷೆ ಬೇಡೋದು ಬಿಟ್ಟು ನಾನು ಒಬ್ಬ ಸಣ್ಣ ವ್ಯಾಪಾರ ಆಗೀನಿ ಅಂತ ಹೇಳ್ತಾನೆ. ಅದನ್ನ ಕಂಡು ಆ ಶ್ರೀಮಂತ ವ್ಯಕ್ತಿಗೆ ಭಾಳ ಸಂತೋಷ ಆಗ್ತತಿ, ಭಾಳ ಖುಷಿ ಆಗ್ತತಿ. ಮತ್ತೆ ಹೇಳ್ತಾನ, ನೋಡಪ್ಪ, ನಿನ್ನ ವ್ಯಾಪಾರಕ್ಕೆ ಏನಾದರೂ ಅನುಕೂಲ ಆಗುವಂಗಿತ್ತು, ಸಹಾಯ ಬೇಕಾಗಿತ್ತು ಅಂತಂದ್ರೆ ನೀ ಬಂದು ನನ್ನನ್ನು ಕಾಂಟ್ಯಾಕ್ಟ್ ಮಾಡು, ನಾನು ನಿನಗೆ ಯಾವುದೇ ಟೈಮಲ್ಲಾದರೂ ನಾ ಸಹಾಯ ಮಾಡ್ತೀನಿ ಅಂತ ಹೇಳ್ಕೊತ ಬರ್ತಾನೆ. ಬಂದು ವಾಪಸ್ ಗಾಡಿ ಹತ್ತಿ ಮನೆಗೆ ಹೋಗ್ತಿರ್ಬೇಕಾದ್ರೆ ಯೋಚನೆ ಮಾಡ್ತಾನ, ಇಬ್ರಿಗೂ ನಾನು 200-200 ರೂಪಾಯಿ ಕೊಟ್ಟಿದ್ದೆ, ಆದ್ರೆ ಒಬ್ಬನ ಪರಿಸ್ಥಿತಿ ಹಂಗೈತಿ, ಓ ಇನ್ನೊಬ್ಬನ ಪರಿಸ್ಥಿತಿ ಹಿಂಗೈತಲ್ಲ ಅಂದ್ರೆ ಅವನಿ ಶ್ರೀಮಂತನಿಗೆ ಏನು ಅನಿಸ್ತದೆ ಅಂತಂದ್ರೆ, ಕೈಯೊಳಗ ಅವಕಾಶಗಳು ಎಲ್ರಿಗೂ ಬರ್ತಾವು, ಹೌದ್ರಿ? ಆ ಅವಕಾಶವನ್ನ ಉಪಯೋಗಿಸ್ಕೊಳ್ಳುವಂತಹ ಮಾರ್ಗ ನಮಗೆ ಗೊತ್ತಿರಬೇಕು. ನಾವು ಸಹಜವಾಗಿ ಉಪಯೋಗಿಸ್ಕೊಂಡಿವಿ ಅಂತಂತಂದ್ರೆ ಅದು ಏನಾಗ್ತತ್ರಿ, ಕ್ಲಿಯರ್ ಆಗಿ ನಮ್ಗೆ ಎಷ್ಟು ಬೇಕು, ಜೀವನಕ್ಕೆ ಎಷ್ಟು ಬೇಕು ಅಷ್ಟು ಆಗಂಗಿಲ್ಲ. ಆ ಅವಕಾಶ ಬರೇ ಅವಕಾಶವಾಗಿ ಬಂದು ಅವಕಾಶವಾಗಿ ವಾಪಸ್ ಹೋಗ್ಬಿಡ್ತತಿ. ಆದ್ರ ಬಂದಿರತಕ್ಕಂಥ ಅವಕಾಶವನ್ನ ನಾವು ತಲೆ ಉಪಯೋಗಿಸಿ ಚಾಣಾಕ್ಷತನದಿಂದ ಏನಾದರೂ ನಾವು ನಮ್ಮ ಮನಸ್ಥಿತಿಯನ್ನ ಗಟ್ಟಿಗೊಳಿಸ್ಕೊಂಡು ಅದನ್ನ ಸದುಪಯೋಗ ಮಾಡ್ಕೊಂಡಿವಿ ಅಂತಂದ್ರ ನಾವು ಒಂದು ಹಂತದೊಳಗೆ ನಿಲ್ಲಾಕ ಸಾಧ್ಯ ಆಗ್ತತಿ. ಇದೆಲ್ಲ ಆಗ್ಬೇಕ್ರಿ, ಈ ರೀತಿಯಾದ ಅವಕಾಶಗಳನ್ನ ಸದುಪಯೋಗ ಮಾಡ್ಕೋಬೇಕ್ರಿ ಅಂತಂದ್ರ ವ್ಯಕ್ತಿಗೆ ಸ್ವಲ್ಪ ಅಲ್ಲ ಸ್ವಲ್ಪ ಆಧ್ಯಾತ್ಮಿಕ ಹಿನ್ನೆಲೆ ಇರ್ಬೇಕಾಗ್ತದೆ. ಯಾಕಂತಂದ್ರ ಆಧ್ಯಾತ್ಮದಲ್ಲಿ ಇದ್ದಾಗ ಮಾತ್ರ ಏನಾಗ್ತತ್ರಿ, ಮನಸ್ಥಿತಿ ಉಜ್ವಲಗೊಳ್ತತಿ, ಮನಸ್ಥಿತಿ ಅನ್ನೋದು ಒಂದು ಒಳ್ಳೆ ಹಂತಕ್ಕೆ ಬಂದು ನಿಲ್ತತಿ. ಹಿಂಗಾಗಿ ಯಾವುದೇ ರೀತಿಯಾದ ಅವಕಾಶಗಳ ಬಂದರೂ ನಾವು ಅದನ್ನು ಸದುಪಯೋಗ ಪಡಿಸ್ಕೊಂಡು ಅದನ್ನ ಏನ್ ಮಾಡ್ತೀವಿ ಅಂತಂದ್ರ ಅದ್ರೊಳಗ ಜೀವನವನ್ನ ಕಟ್ಕೋತೀವಿ. ಅಷ್ಟ ಅಲ್ದ ಇನ್ನು ಮುಂದೆ ಕೆಲವು ನಮ್ಮಂತ ಎಷ್ಟೋ ಜನರಿಗೆ ನಾವೇನಾಗಿ ನಿಲ್ಬಹುದು, ಆಸರೆಯಾಗಿ ನಿಲ್ಬೋದು. ಅಲ್ಲಿ ಮೊದಲು ಇದ್ರು ಇಬ್ರು ಭಿಕ್ಷಕರೇ, ಆದ್ರೆ ಒಬ್ಬ ವ್ಯಕ್ತಿ ಏನಾದ ವ್ಯಾಪಾರಿ ಆದ, ಇನ್ನೊಬ್ಬ ವ್ಯಕ್ತಿ ತನ್ನ ಜೀವನದ ನಿಜ ಸ್ಥಿತಿಗಿಂತನೂ ಇನ್ನೂ ಕೆಳಗೆ ಹೋಗಿ ನಿಲ್ತಾನ. ಆ ಇಬ್ರಿಗೂ ಸಿಕ್ಕದ್ ಒಂದೇ ಅವಕಾಶ, ಅದ್ರ ಉಪಯೋಗಿಸ್ಕೊಳ್ಳೋ ಪರಿ ಬದಲಾಗಿದ್ರಿಂದ ಏನಾಗ್ತತಿ, ಅವ್ರವ್ರ ಜೀವನದೊಳಗ ಬದಲಾವಣೆಗಳಾಗ್ತಾ ಬರ್ತಾವ. ಹಿಂಗ ಶ್ರೀಮಂತ ಅನ್ನುವಂಥ ವ್ಯಕ್ತಿ ಅಂತಂದ್ರ ಒಬ್ಬ ಗುರು ಇದ್ದಂಗ. ಆ ಗುರು ಬರ್ತಾನ, ಬಂದ್ ಏನ್ ಮಾಡ್ತಾನ್ರಿ ಅಂತಂದ್ರ ನಮಗ್ ಹೇಳ್ತಾನ, ಸಾಕಷ್ಟು ಹಲವಾರು ದಾರಿಗಳನ್ನ ತಿಳಿಸ್ಕೊಡ್ತಾನು. ಜೀವನದೊಳಗಿರ್ಬೋದು ಅಥವಾ ಈಗಿನ ಯುವಕ ಯುವತಿಯರಿಗೆ ಶಾಲೆ ಕಾಲೇಜ್ಗೊಳಗಿರ್ಬೋದು, ಎಲ್ಲಾ ಗುರುಗಳು ಏನ್ ಮಾಡ್ತಾರೆ, ಎಲ್ರಿಗೂ ಒಂದೇ ಪಾಠ ಕಲಿತಾರ. ಆದ್ರೆ ಕೆಲವು ಟಾಪರ್ ಇರ್ತಾರ, ಕೆಲವೊಬ್ರು ಏನ್ ಇರಂಗಿಲ್ಲ ಅಂತಂದ್ರ ಒಂದ್ ಅ ಅನ್ನೋ ಅಕ್ಷರ ಸಹಿತ ಬರಂಗಿಲ್ಲ. ಅವಾಗ ಅವ್ರ ಏನ್ ಮಾಡ್ತಾರೆ ಅಂತಂದ್ರ ಶಿಕ್ಷಕರ ಮೇಲೆ ಬ್ಲೇಮ್ ಮಾಡ್ತಾರ. ಅವ್ರು ನಮ್ಮನ್ನ ಕರೆಕ್ಟಾಗಿ ಕಲ್ಸಿಲ್ಲ, ಅವ್ರು ನಮಗ್ ಕಲ್ಸಿದ್ರು ಅಂತಂದ್ರೆ ನಾವೇನ್ ಮಾಡ್ತಿದೀವಿ, ನಾವು ಚೆನ್ನಾಗಿ ಕಲಿತಿದ್ವಿ ಅನ್ನುವಂತ ಬ್ಲೇಮನ್ನ ಶಿಕ್ಷಕರ ಮೇಲೆ ಮಾಡ್ತಾರೆ. ಅದೇ ಶಿಕ್ಷಕರ ಕೈಯೊಳಗೆ ಕಲ್ತಿರ್ತಕ್ಕಂಥ ಒಬ್ಬ ವ್ಯಕ್ತಿ ರಾಜ್ಯಕ್ಕೋ ಫಸ್ಟ್ ರ್ಯಾಂಕೋ ಅಥವಾ ಜಿಲ್ಲೆಗೋ ಫಸ್ಟ್ ರ್ಯಾಂಕ್ ಬಂದಿರ್ತಾನಲ್ಲ, ಆ ವ್ಯಕ್ತಿ ಜೊತೆ ನಾವು ಕಂಪೇರ್ ಮಾಡ್ಕೊಂಡಾಗ ನಾವೆಲ್ಲಿ ಫೇಲ್ ಆಗಾಕತ್ತೀವಿ ಅನ್ನೋದು ಗೊತ್ತಾಗ್ತತಿ. ಅದನ್ನೆಲ್ಲ ಬಿಟ್ಬಿಟ್ಟು ನಾವು ಇನ್ನೊಬ್ರನ್ನ ಬ್ಲೇಮ್ ಮಾಡ್ಕೊಂತ ಕುಂತ್ರ, ಇಲ್ಲ ನಮ್ಮ ಮನೆ ಪರಿಸ್ಥಿತಿ ಸರಿ ಇಲ್ಲ, ನಮ್ಮ ಮನ್ಯಾಗ ಕೆಲಸ ಅದಾವು, ಹಂಗದಾವು ಹಿಂಗದಾವು, ಅವ್ರು ಕೋಚಿಂಗ್ ಮಾಡ್ಯಾರ, whatever it may be, ಇದೆಲ್ಲ ಏನು ಮ್ಯಾಟ್ರ್ ಆಗಂಗಿಲ್ಲ. ಏನಾಗ್ತದ್ರಿ ಅಂತಂದ್ರ ನಮ್ಮ ಕೈಯೊಳಗಿರ್ತಕ್ಕಂಥ ಅವಕಾಶವನ್ನ ನಾವು ಯಾವ ರೀತಿ ಸದುಪಯೋಗ ಪಡಿಸ್ಕೋತೀವಿ ಅನ್ನೋದು ಬಹಳ ಮುಖ್ಯ ಆಗ್ತತಿ. ಈ ರೀತಿ ಆಗ್ಬೇಕು ಅಂತಂದ್ರೆ ನಮಗೇನಿರ್ಬೇಕು, ಕಲಿಸುವಂತಹ ಅಥವಾ ದಾರಿ ತೋರಿಸ್ಲಿಕ್ಕೆ ಬಂದಂತಹ ಗುರುಗಳ ಮೇಲೆ ಒಂದು ಭಕ್ತಿ ಇರಬೇಕು, ಆಧ್ಯಾತ್ಮದ ಕಡೆ ನಮ್ಮ ಒಲವಿರ್ಬೇಕು, ಶರಣರ ಬಸವಾದಿ ಶರಣರ ಚಿಂತನೆಗಳನ್ನ ಮಾಡ್ತಾ ಇರ್ಬೇಕು, ವಚನಗಳನ್ನ ಅಧ್ಯಯನ ಮಾಡ್ತಾ ಇರ್ಬೇಕು. ಹಿಂಗೆಲ್ಲ ಆದಾಗ ಮಾತ್ರ ಏನಾಗ್ತತ್ರಿ ಅಂತಂದ್ರೆ ನಮ್ಮ ಜೀವನದಾಗೂ ಒಂದು ಅವಕಾಶ ಬರ್ತತಿ. ಅದನ್ನ ಸದುಪಯೋಗ ಪಡಿಸ್ಕೊಳ್ಳೋದು ಹೆಂಗ ಅನ್ನೋದು ನಾವು ಏನೂ ಯೋಚನೆ ಮಾಡದೇ ಇದ್ರು ಕೂಡ ನಮ್ಮ ತಲೆ ಒಳಗೆ ತಂತಾನೇ ಬರ್ತತಿ. ಇದಕ್ಕ ಹೇಳೋದು ಹೆಂಗಿರ್ತತ್ರಿ ಅಂತಂದ್ರೆ ನಾವು ನೋಡೋ ದೃಷ್ಟಿ ಮೇಲೆ ಸೃಷ್ಟಿ ನಿಂತಿರ್ತತಿ. ಎಲ್ಲರಿಗೂ ಶರಣು ಶರಣಾರ್ಥಿ.